ಅದೆಲ್ಲ ಮಸ್ತ್ ಹೋಗುತ್ತೆ. 180 ತನಕ ನಾವು ಹೊಡಿಬೋದು. ಯಾರಿಗಾರ ಮೈ ಕರಗಿಸ್ಬೇಕಂತ ಇತ್ತಪ್ಪ ಅಂತಂದ್ರೆ ಈ ಬುಲೆಟ್ ಗಾಡಿ ತಗೋರಿ ಹುಡುಗರು. ಹಾಯ್ ಹಲೋ UK family, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಆರಾಮಾಗಿರ್ರಿ. ವ್ಯೂ ನೋಡ್ರಿ ಹೆಂಗೈತಿ ಫಸ್ಟ್, ಆಮ್ಯಾಗ ನಾ ಎಲ್ಲದೀನಿ ಅಂತ ಹೇಳ್ತೀನಿ. ಇವತ್ತು ನಾವು ಅದೀವಿ ಲೋಕಾಪುರ ಒಳಗೆ. ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರ್ತೈತಿ ಇವತ್ತು ಯಾವ ಗಾಡಿ ರಿವ್ಯೂ ಮಾಡತ್ತೀವಿ ಅಂತ. ಇಲ್ಲೈತಿ 2013ದ್ದು Bullet Elctra 350 ಅಂತಂದು. ಇದು first of all cruiser bike ಇದೆ. ಹೇಳ್ಬೇಕಪ್ಪ ಅಂತಂದ್ರೆ ಇದ್ರ ಲುಕ್ ನೋಡ್ಕರಿ. ಇದು ಗಾಡಿ 2013 ಏಪ್ರಿಲ್ ರಿಜಿಸ್ಟರ್ ಇದೆ. ಇದು ಬಂದು ಟ್ವಿನ್ ಸ್ಪಾರ್ಕ್ ಇದೆ, 350 ಟ್ವಿನ್ ಸ್ಪಾರ್ಕ್ ಅಂತ ಬರತ್ತದ. ಇದ್ರದ್ದು ಲುಕ್ ನೋಡ್ಕೊಂಬಿಡ್ರಿ ಒಂದ್ಸಲ ಹೆಂಗೈತಿ. ಬಟ್ ಇದು ಗಾಡಿ ಹಿಂಗೆ ನಿಲ್ಸಿದ್ರೆ ಚಂದಲ್ಲ, ಹಿಂಗೆ ನಿಲ್ಸಿದ್ರೆ ಚಂದ ಇದು ನೋಡ್ರಿ. ಈಜಿಕ್ಲಿಂತ ನೋಡ್ರಿ, ನೆಕ್ಸ್ಟ್ ಈ ಕಡೆಲಿಂತ ನೋಡ್ರಿ, ಮಸ್ತ್ ಐತಲ್ಲ ಲುಕ್. ಈ ಗಾಡಿ ನೋಡಿದ್ರೆ ಹಳೆ ಹಳೆ ಡಾನ್ಗಳು ಅವ್ರು ನೆನಪು ಬರ್ತಾರೆ. ಬಟ್ ಇದು ನಮ್ಮ ಫ್ರೆಂಡ್ಸ್ ಗ್ರೂಪ್ ಡಾನ್ ಗಾಡಿ ಇದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನೆಕ್ಸ್ಟ್ ಇದ್ರದ್ದು ಹಿಂದೆ ಬ್ಯಾಕ್ ಸೈಡ್ ವ್ಯೂ ನೋಡ್ಕೊರಿ ಹೆಂಗೈತಿ. ಇದೆಲ್ಲ ಸೈಡ್ ಬ್ಯಾಗ್ ಅದು ಹಾಕ್ಸಿದ್ದದ. ಇದ್ರೊಳಗೆ HK indoor exhaust ಐತಿ. ಇದ್ರೊಳಗೆ HK indoor ಅಂತಂದು ನೋಡ್ರಿ. ಮಸ್ತ್ ಫೈರ್ ಪಾಪ್ಸ್ ಬ್ಯಾಂಕ್ಸ್ ಮಸ್ತ್ ಹೊಡಿತೈತಿ. ನಿನ್ನೆ ಗಣಪತಿ ಇಡು ಮುಂದಾಗ ಫುಲ್ ಗಾಡಿ ಹವಾದಾಗಿತ್ತಿದ್ದು, ಟಾಪ್ ನಾಚ್ ಅಷ್ಟು ಫೈರ್ ಹೊಡ್ಯಾತಿತ್ತು. ಹಾಂ, ಹೊಡ್ರಿ ಹೊಡ್ರಿ, ಹೊಲ್ದಾಗ ಏನೋ ಕೆಲಸ ಮಾಡತ್ತಾರ. ಅಲಾಯ್ ನೋಡ್ರಿ, ಅಲಾಯ್ ಲೈಕ್ ಅದು ನನಗೆ. This is not a stock. Stock ಅನ್ನೋಕೇನೆ silencer ಒಂದು ರಿಮ್ ಒಂದು ಚೇಂಜ್ ಮಾಡಿಸ್ಯಾರ. ಬಟ್ ಇದ್ರೊಳಗೆ ಇನ್ನೊಂದು ಏನು ಗೊತ್ತನ, ವೈಬ್ರೇಷನ್ ಹೆವಿ ಅಂದ್ರೆ ಹೆವಿ ಐತಿ. ಇದು ಇನ್ನೊಂದು ಲೊಕೇಶನ್ ಇದು ಮಲ್ಲಯ್ಯನ ಗುಡ್ಡ ಅಂತಂದಿದೆ. ಇನ್ನು ಈ ಕಡೆ ಅದು ಬಿಟ್ಟು ಈ ಕಡೆ ನೋಡ್ರಿ, ಇಲ್ಲಿ JK cement works Muddapur ಅಂತೈತಿ. ಇದು ಎದ್ರ ಸಂಬಂಧ ಹಾಕಿದಾರೆ ಅಂತಂದ್ರೆ ಇಲ್ಲಿ ನಿಂತು ನೋಡಿದರೆ ಅದು ಸೀದಾ ಇದು ಕಾಣ್ತೈತಿ ರೀ, JK cement factory. ಅದ್ರ ಸಂಬಂಧ ಹಾಕ್ಯಾರ. ನಿಮ್ಗೆ ಕಾಣತೈತಿಲ್ಲ ಅಂತ ಅನ್ಕೊಂಡಿನಿ. ನೋಡ್ರಿ ಅಲ್ಲಿ ಐತಿ ಅದೇ JK cement factory ಅಂತಂದು. ಓಕೆ, ವಾಪಸ್ ಎದಕ್ಕೆ ಬರೋಣ. ಇಲ್ಲಿ ನೋಡ್ಕೊರಿ, ಇಲ್ಲಿ ನೋಡ್ರಿ ಎಲ್ಲ ಫ್ಯೂಲ್ ಗೇಜ್ ಇದ್ರಿ, ಇಲ್ಲಿ ಆ್ಯಮ್ಸ್ ಐತಿ. ಅಂದ್ರೆ ಗಾಡಿಗೆ ಎಷ್ಟು ಕರೆಂಟ್ ಹೋಗ್ತದೆ ಅಂತ ತೋರಿಸ್ತೈತ್ರಿ ಇದು. ಫಸ್ಟ್ ಈಗ ಇದೆಲ್ಲ ಬಿಟ್ಟು ಇಂಜಿನ್ ಸ್ಪೆಸಿಫಿಕೇಷನ್ ಬಂದುಬಿಟ್ಟು 349 cc ಬರ್ತೈತಿ. Next single cylinder 4 stroke ಇದೆ ಗಾಡಿ ನೋಡೋದಾದ್ರೆ.
ಇದ್ರೊಳಗೆ ಇನ್ನೊಂದು ನನಗೆ ಲೈಕ್ ಆಗಿದ್ದೇನು ಕಾರ್ಬೊರೇಟರ್ ಐತ್ರಿ ಇದ್ರಾಗ, ಫ್ಯೂಲ್ ಇಂಜೆಕ್ಷನ್ ಇಲ್ಲ. ನೀವು ಬೇಕಾದಂಗೆ ಅಡ್ಜಸ್ಟ್ಮೆಂಟ್ ಫ್ಯೂಲು ಎಷ್ಟು ಕಳಿಸ್ಬೇಕು ಅದೆಲ್ಲ ನೀವೇ ಮಾಡ್ಕೋಬೋದು. ನೆಕ್ಸ್ಟ್ ಇದ್ರದ್ದು ಪವರ್ ನೋಡೋದಾದ್ರೆ ನಿಮ್ಗೆ 20 PS power ಸಿಗೈತಿ ನಿಮ್ಗೆ, ಅದು 6000 RPM ಒಳಗೆ ಸಿಗೈತಿ. ನೆಕ್ಸ್ಟ್ ಹಂಗೆ 27 ನ್ಯೂಟನ್ ಮೀಟರ್ ಟಾರ್ಕ್ ಸಿಗೈತಿ, ಅದು ನಿಮ್ಗೆ 4000 RPM ಒಳಗೆ ಸಿಗೈತಿ. ನೆಕ್ಸ್ಟ್ ಫ್ರಂಟ್ ಬ್ಯಾಕ್ ಫ್ರಂಟ್ disc ಸಿಗೈತೆ ನಿಮ್ಗೆ, ಬ್ಯಾಕ್ ಡ್ರಮ್ ಸಿಗೈತಿ. ನೆಕ್ಸ್ಟ್ ಇದ್ರದ್ದು ಫ್ಯೂಲ್ ಕೆಪಾಸಿಟಿ ನೋಡೋದಾದ್ರೆ 13 ಲೀಟ್ರ್ ಫ್ಯೂಲ್ ಕೆಪಾಸಿಟಿ ಐತಿ. ನೆಕ್ಸ್ಟ್ ಇದ್ರದ್ದು ಮೈಲೇಜ್ ಬಂದುಬಿಟ್ಟು 37 ಐತಿ. ಅದು ವೇಟ್ ಬಂದುಬಿಟ್ಟು 195 kg. S, 200 ಹಿಡಿದು ಬಿಡ್ರಿ ನೀವು. ಇನ್ನು ಇವು ಟಾಪ್ ಅದು ಹೇಳ್ಬೇಕಪ್ಪ ಅಂದ್ರೆ Royal Enfield ಎಲ್ಲಿ ಫಾಲ್ಟ್ ಬರತ್ತಪ್ಪ ಅಂತಂದ್ರೆ ವೇಟ್. ಆ ಗಾಡಿ ಪರ್ಫಾರ್ಮೆನ್ಸ್ ಐತಿ, ಬಟ್ ಇವ್ರ ವೇಟಿಗೆ ಕಟ್ ಡೌನ್ ಆಗ್ಬಿಡ್ತೈತೆ ಅದೆಲ್ಲ. ಈಗ ಎಕ್ಸಾಂಪಲ್ GT 650ನ ತೋರಿ, ಅದೆಲ್ಲ ಮಸ್ತ್ ಹೋಗೋದು, 180 ತನಕ ನಾವು ಹೊಡಿಬೋದು GT 650. ಇದು ಹೋಗ್ತೈತಿ. ಇದು ಇದ್ರ ಸ್ಪೀಡೋಮೀಟ್ರ್ ಒಳಗೆ 130 ಕೊಡಿ, 160 ಕೊಟ್ರೆ ಇದು ಹೋಗ್ಬೋದು. ಬಟ್ ವೇಟ್ ಆಮ್ಯಾಗ ಹೈ ಸ್ಪೀಡ್ ಒಳಗೆ ವಾಬಲ್ ಆಕೈತಿ ಗಾಡಿ, ಅದು ಪ್ರಾಬ್ಲಮ್ ಇರ್ತಾವೆ. ಹೈಟ್ 1225 mm ಬರ್ತೈತಿ. ನೆಕ್ಸ್ಟ್ ನಂಗಂತೂ ಆರಾಮ ಫ್ಲ್ಯಾಟ್ ಆಕೈತಿ ಕಾಲು, ನಂದು 5'6 ಅದು. ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ 160 mm ಐತಿ, ಸಾಕು ಅನ್ಕೋತೀನಿ ನಾನು. ಇದು ನಮ್ಮ ಡೈಲಿ ಬೇಸಸ್. ಇದು ಕ್ರೂಸರ್ ಬೈಕ್ ಇದು, ನಾ ಇದ್ರ ತೊಗೊಂಡು ಆಫ್ ರೋಡ್ ಎಲ್ಲ ಮಾಡೋಕೆ ಆಗೋದಿಲ್ಲ. ಫ್ರಂಟ್ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಬರ್ತೈತಿ, ಅದು 130 mm ಐತದು ಫ್ರಂಟ್ ಟೆಲಿಸ್ಕೋಪಿಕ್. ನೆಕ್ಸ್ಟ್ ನಿಮಗೆ ಹಿಂದೆ ಬರೋದಾದ್ರೆ ಟ್ವಿನ್ ಟ್ಯೂಬ್ ಅಂತ ಬರ್ತೈತಿ, ಎರಡು ಎರಡು ಬರ್ತವೆ. ನೆಕ್ಸ್ಟ್ ಇದ್ರದ್ದು ಮೀಟ್ರ್ ಕನ್ಸೋಲ್ ನೋಡೋಣಂತ. ಚಾವಿ ಇದ್ರದ್ದು. ಗಾಡಿ ನನಗೇನು ಅಷ್ಟೇನು ವೇಟ್ ಅನಿಸವಲ್ತು, 195 kg ಆದರೂ ಅಲ್ಲಿ ನಮ್ಮ ಹುಡುಕಂತಾನಲ್ಲಿ. ನೆಕ್ಸ್ಟ್ ಇದ್ರಾಗ ಏನು ನನಗೆ ಅದ ಒಂದು ಲೈಕ್ ಆಗಿದ್ದು ಇದ್ರೊಳಗೆ ಫ್ಯೂಲ್ ಇಂಜೆಕ್ಷನ್ ಇಲ್ಲ, ಏನಿಲ್ಲ. ಎಸ್, ಇದು ಆಫ್, ಇದು ಆನ್. ಇಲ್ಲಿ ಸ್ಪೀಡೋಮೀಟ್ರ್ ಐತಿ. ಇದು ಆ್ಯಮ್ಸ್ ಮೀಟ್ರ್ ಎದಕ್ಕಪ್ಪ ಅಂತಂದ್ರೆ ಇದು ಗಾಡಿ ಒಳಗೆ ಎಷ್ಟು ಕರೆಂಟ್ ಹೊಂಟೈತೆ ಅನ್ನಕದ, ಪ್ಲಸ್ ಹೋಗಿತ್ತ ಹೊಂಟೈತೆ ಅಂದಂಗೆ, ಮೈನಸ್ ಹೋಗಿತ್ತಂದ್ರೆ ಹೊಂಟಿಲ್ಲ ಅಂದಂಗೆ. ಇದನ್ನು ನಾ ಎಲ್ಲಿ ಅಬ್ಸರ್ವ್ ಮಾಡಿ, ನೀವು ಅಬ್ಸರ್ವ್ ಮಾಡಿರ್ತೀರಿ, ದೊಡ್ಡ ದೊಡ್ಡ ಲಾರಿಗೆ ಯೂಸ್ ಆಕೈತಿದೆ. ನೆಕ್ಸ್ಟ್ ಕಿಲ್ ಸ್ವಿಚ್, ಇದು ಹೆಡ್ಲೈಟ್, ಅಪ್ಪರ್ ಡಿಪ್ಪರ್, ಇದು ಪಾಸಿಂಗ್ ಐತಿ ಇಲ್ಲಿ, ಇದು ಇಂಡಿಕೇಟ್ರ್, ಹಾರ್ನ. ನೆಕ್ಸ್ಟ್ ಗಾಡಿ ಚಾಲೂ ಮಾಡೋಣಂತೆ. ಹೇಳಿದ್ನಲ್ಲ HK indoor ಅಂತಂದು ಐತಿ ಇದ್ರೊಳಗೆ ಎಕ್ಸಾಸ್ಟ್. ಸೌಂಡ್ ಕೇಳಿಸ್ರಿ, ಭಾಳ ಮಾಡೋದು ಬೇಡ, ಇಲ್ಲಿ ಗುಡಿ ಐತಿ. ಮತ್ತು ಈಗ ಇಷ್ಟ ಸಾಕು, ಆಚೆ ಕಡೆ ಹೋಗಿಂದ ಕೇಳ್ಸತ್ನಂತ ಕೇಳಿಸ್ತೀನಿ. ನೆಕ್ಸ್ಟ್ ಇಲ್ಲಿ ಹೆಡ್ಲೈಟ್ದು ಪಾಸಿಂಗ್, ಇಲ್ಲಿ ಪಾಸಿಂಗ್ ಲೈಟ್ ಐತಿ, ಇಲ್ಲಿ ನ್ಯೂಟ್ರಲ್ ಐತಿ, ಇಲ್ಲಿ ಇಂಡಿಕೇಟರ್. ಭಾಳ ಇದ್ರಾಗ ಏನು ಗುದ್ದಾಡಕ್ಕೆ ಹೋಗಿಲ್ಲ ಅವ, ಎಲ್ಲ ನಿಮ್ಮಲ್ಲಿ ಅಷ್ಟೇ ಕೊಟ್ಬಿಟ್ಟಾನ. ನೆಕ್ಸ್ಟ್ ಇದ್ರೊಳಗೆ ಹೆಡ್ಲೈಟ್ ಅಂತೂ ಹಾಲೋಜನ್, ಮುಂದೆ headlight halogen, indicator halogen, back side ಅಷ್ಟೇ ಇದು ಬ್ಯಾಕ್ ರೆಸ್ಟ್ ಕೊಟ್ರೆ. ಇದು ಹಾಕ್ಸಿದ್ದವ್ರು, ಇದು ಹಾಕ್ಸಿದ್ದು. ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ಇಂಡಿಕೇಟರ್ ಎಲ್ಲ ಹಾಲೋಜನ್. ನಮ್ಮ ಕರ್ನಾಟಕ ಫ್ಲ್ಯಾಗ್ ಎಲ್ಲಿ ಹೋದ್ರೆ ಇರಬೇಕು, ಕನ್ನಡಿಗರು ನಾವು. ಇದು ಆನ್ ಇದೆ, ಆಫ್ ಈಚೆ ಕಡೆ ಐತಿ. ನೆಕ್ಸ್ಟ್ ಇಲ್ಲಿ ಬ್ಯಾಟ್ರಿ ಐತಿ, dual set of horn, twin spark plug. But ಇಲ್ಲಿ ನೋಡ್ತಿರ್ಬೋದು ಇಲ್ಲಿ Bullet 350 ಅಂತ ಬ್ಯಾಜಿಂಗ್ ಐತಿ, ಎಲ್ಲ ಸೇಮ್. ಇದು ಕ್ರ್ಯಾಶ್ ಗಾರ್ಡ್ ನೋಡ್ಕೊಂಡು 2013 ಅಂದ್ರೆ ನಂಬಲಿಲ್ಲ ನಾನು, ಯಾಕಂದ್ರೆ ಗಾಡಿ ಲುಕ್ಕ ಹಂಗೈತಿ. ನಾ ಯಾವ್ದು ಓಲ್ಡ್ ಮಾಡಲ್ ಇರ್ಬೋದು ಅಂತಂದು ಅಂದ್ಕೊಂಡಿದ್ದೆ. ಇಲ್ಲಿ ನೋಡ್ತಿರ್ಬೋದು ನೀವು, ಇವು ಪೈಲಟ್ ಲ್ಯಾಂಪ್ ಇವು ಸಣ್ಣ. ಈಗ ಹೊರಗೆ ಹೋಗ್ಬೇಕಪ್ಪ ಅಂತಂದ್ರೆ ನೋಡೋಣ, ಭಾಳ ತಳಗೆ ಹೋಗ್ಬೇಕ್ರಿ. ಈಗ ಇಷ್ಟು ಮ್ಯಾಗ ಬಂದೀವಿ ಅಂದ್ರೆ ಭಾಳ ತಳಗೆ ಹೋಗ್ಬೇಕು. ಸಿಗ್ತೀನಂತ ನಿಮಗೆ.
A few moments later.
ಈಗ ತಳಗೆ ಹೋಗೋಣಂತ.
ಬ್ರೇಕ್ ಹಿಡಿ ಮೊದಲು. ಹಾಂ, ರೇಸ್ ಕೊಡು ಕೊಡು ಕೊಡು.
ಎಸ್,
ಆದ್ರೆ ಗಟ್ಟಿ ಹಿಡಿಬೇಕು.
ಭಾಳ ವೈಬ್ರೇಷನ್ ಐತ್ರಿ ಗಾಡಿ, ನೋಡ್ತಿರ್ಬೋದು ನೀವು. ಪ್ಲಸ್ ಒಳಗೆ ಹೊಂಟೈತಿ ಅಂದ್ರೆ ಕರೆಂಟ್ ಹೊಂಟೈತೆ ಅಂದಂಗೆ ಗಾಡಿ ಒಳಗೆ ನೀವು ಇಲ್ಲೇ ತಿಳ್ಕೊಂಬಿಡ್ಬೋದು. ಅವಾಗ ಅವಾಗ ಸ್ವಲ್ಪ ರೇಸ್ ಹಿಡಿಬೇಕಿದೆ ಗಾಡಿ.
ಇರ್ತೈತೆ ಇರ್ತೈತೆ. ಒಂದು ಬಡಿ ಅಂಗಡಿ ಬಂತು.
ಭಾಳ ಇಲ್ಲಿ ಗುಡ್ದಾಗ ಬಂದಿದ್ವಿ ರೀ ಮಾಡಕ್ಕೆ, ಇಲ್ಲಿ ಅಷ್ಟು ಜಾಗ ಇಲ್ಲ. ಈಗ ತಳಗೆ ಹೋಗಿ ವಿಡಿಯೋ ಎಂಡ್ ಮಾಡೋಣಂತ. ಎಷ್ಟು ಮಂದಿ ವಿಡಿಯೋ ಲೋಕಾಪುರ್ಲಿಂದ ನೋಡತ್ತೀರಿ ಕಮೆಂಟ್ ಮಾಡಿರಿ. ಹಂಗೆ ನೀವು ಯಾವ ಊರನವ್ರಂತೂ ಕಮೆಂಟ್ ಮಾಡಿರಿ, ನೋಡೋಣಂತೆ ಎಲ್ಲಿ ನಮ್ಮ ಚಾನಲ್ ಎಲ್ಲಿ ಮಟ್ಟ ರೀಚ್ ಆಗೈತೆ ಅನ್ನೋದು ಇಲ್ಲಿ ಗೊತ್ತಾಗತ್ತೆ.
ಪಾಪ್ಸ್ ಬ್ಯಾಂಕ್ಸ್ ಮಸ್ತ್ ಇದ್ರಾಗ ಫುಲ್ ಬ್ಯಾಂಕಿ ಬ್ಯಾಂಕಿ. ಕೇಳ್ಸೋರಿ. ಆದ್ರೆ ಗಾಡಿ ಭಾಳ ವೈಬ್ರೇಷನ್ ಐತಿ. ಯಾರಿಗಾರ ಮೈ ಕರಗಿಸ್ಬೇಕಂತ ಇತ್ತಪ್ಪ ಅಂತಂದ್ರೆ ಈ ಬುಲೆಟ್ ಗಾಡಿ ತಗೋರಿ ಹುಡುಗರು. ಸುಮ್ಮ ಹಂಗೆ ಒಂದು ರೌಂಡ್ ಹೊಡೆದ ಹೋಗೋಣಂತ. ಫಸ್ಟ್ ಟೈಮ್ ಏನಲ್ಲ ನಾ ಬರೋದಿಲ್ಲ ಊರಿಗೆ. ಆಗೋಲ್ತ್ರಿ, ವೈಬ್ರೇಷನ್ ಭಾಳ ಐತಿ ಗಾಡಿ ಒಳಗೆ. ಸುಮ್ಮ ಸೊಗಾಸ್ ಹೋಗೋಣಂತ. ಇದು 6 ಸ್ಪೀಡ್ ಇದೆ ಗಾಡಿ. 1 ಡೌನ್ ಹೋಗಿದೆಲ್ಲ ಅಪ್. ಫುಲ್ ಮಸಾಜ್ ನೋಡ್ರಿ, ಮಸಾಜು ಮಸಾಜ್.
Yes, be strong guys. ಈ ವಿಡಿಯೋ ಹೆಂಗೆ ಅನಿಸ್ತು ಹೇಳ್ರಿ, ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡ್ಕೊರಿ. ಮತ್ತು ನಿಮ್ಗೆ ಇನ್ನೊಂದು ವಿಡಿಯೋದಾಗ ಇನ್ನೊಂದು ವ್ಲಾಗ್ ಒಳಗೆ ಸಿಗ್ತೀನಂತ. ನೀವು ನೋಡ್ತೀರಿ you can speed. Tata, bye bye guys.